ನೋಡ್ರಿ, ಈ ವಾರ ಬಂಗಾರಪೇಟೆಗೆ ಇದ್ದೀನಿ, ಕೋಲಾರ ಜಿಲ್ಲೆಗೆ ಸೇರುತ್ತೆ. ಪ್ರತಿ ಶುಕ್ರವಾರ ನಡೀತತೆ ಮಾರ್ಕೆಟ್. ಹಸು, ಕುರಿ, ಹೋರಿ ಮತ್ತೆ ನಾಟಿ ಕೋಳಿಗಳು ಎಲ್ಲ ಬರ್ತವೆ. ಈ ವಿಡಿಯೋದಾಗ ತೋರಿಸ್ತೀನಿ ನೋಡ್ರಿ. ಪ್ರತಿ ಶುಕ್ರವಾರ ನಡೀತತೆ, ಕೋಲಾರ ಜಿಲ್ಲೆಗೆ ಸೇರುತ್ತೆ ಬಂಗಾರಪೇಟೆ ಅಂತ. ಅಣ್ಣ, ಏನ್ ರೇಟ್ ಹೇಳಿದ್ರಣ್ಣ ಹೋರಿ?
ಊರಿ ಎಲ್ಲ ಎಣ್ಣಿದು.
ಹೆಣ್ಣು ಆಕಳನಾ? ಹಾ, ನಾನು ಹೋರಿ ಅನ್ಕೊಂಡೆ ಇಟ್ಕೊಂಡ್ ಬಂದಿರೋದು ನೋಡ್ರಿ, ಆಕಳ ಅಂತ. ಏನ್ ರೇಟ್ ಹೇಳಿದ್ರಣ್ಣ ಆಕಳ?
38.
38,000 ರೂಪಾಯಿ ಹೇಳ್ತಾರೆ ನೋಡ್ರಿ ಆಕಳ. ಅಣ್ಣ, ಏನ್ ರೇಟ್ ಹೇಳಿದ್ರಿ ಅಣ್ಣ ಜೊತೆ ಹೋರಿ?
95 ಹೇಳ್ತಾ ಇದ್ದೀವಿ.
95,000 ರೂಪಾಯಿ ಹೇಳ್ತಿದ್ರ. ಅಲ್ಲಿ ಮಾಡಿದವಣ್ಣ? ಇನ್ನ ಅಲ್ಲಿ ಮಾಡಿಲ್ಲ. ನೀವು ಮಾರಾಟ ಮಾಡಾರ ರೈತರ ಅಣ್ಣ? ರೈತರು. ಹಾಂ ಹಾಂ. ನೀವೇನು ಮಾರ್ಕೆಟ್ ಹೋಗಿ ಮಾಡಲ್ಲ ಮಾರಾಟ, ನೀವು ಮನೆಗೆ ಇರೋವು, ಮನೆಗಳವೆ, ಹೊಲ್ಮನೆ ಕೆಲಸ ಎಲ್ಲ ಮಾಡ್ತವೆ. ಹಾಂ, ನೋಡ್ರಿ ಚೆನ್ನಾಗಿದಾವ ಹೋರಿ. ಎಷ್ಟಲ್ಲಾಗೈತೆ ಅಣ್ಣ?
ಇನ್ನೂ ಅಲ್ಲಾಗಿಲ್ಲ.
ಇನ್ನ ಅಲ್ಲಾಗಿಲ್ಲ ಅಂತೆ. ಮನೇಲೇ ಹುಟ್ಟಿರವಣ್ಣ?
ಇಲ್ಲ, ನಾವು ಕೊಡ್ತೀವಿ.
ನೀವು ಕೊಂಡ್ಕೊಂಬಂದು ಈಗ ಮಾರ್ತಿದ್ದೀರಾ ನೋಡ್ರಿ, ಚೆನ್ನಾಗಿದಾವೆ. ರೈತರಂತ ಇವ್ರು, ಮನೇಲೇ ಇದ್ದವಂತೆ, ತಗೊಂಬಂದ್ ಸಾಕಿ ಮತ್ತೆ ಮಾರ್ತಿದಾರೆ. ಹೊಲ್ಮನೆ ಕೆಲಸ ಎಲ್ಲ ಮಾಡ್ತಾವಂತ ಹೋರಿ. ನೋಡೋಣ, ಕೇಳೋಣ. ಇಲ್ಲೊಂದ್ ಜೊತೆ ಹೋರಿ ಇದಾವೆ, ಕೇಳೋಣ ಅಣ್ಣಾರ್ನ.
ನಿನ್ನೆ ನಮ್ಮ ಮಾಮನ ನಿಂಗೇನ ಬೇಕು ಅಂತ ಹೇಳಿದ್ದ?
ಅಣ್ಣ, ಏನ್ ರೇಟ್ ಹೇಳಿದ್ರಣ್ಣ ಜೊತೆ ಹೋರಿ?
1.10.
1.10, 1,10,000 ರೂಪಾಯಿ ಹೇಳ್ತಾರೆ ನೋಡ್ರಿ ಹೋರಿ. ಅಣ್ಣ, ಹಳ್ಳಿಕಾರ? ಹಳ್ಳಿಕಾರು. ಅಲ್ಲಿ ಮಾಡ್ಯದವ ಅಣ್ಣ?
ಇಲ್ಲ ಇಲ್ಲ,
ಇನ್ನ ಅಲ್ಲಿ ಮಾಡಿಲ್ಲ ಅಂತೆ. ನೀವು ರೈತರ ಅಥವಾ ಮಾರಾಟ ಮಾಡೋರು?
ನಾವು ರೈತ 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 ರೈತ.
ರೈತರೇ, ಮನೆಯಿಂದ ತಂದಿರೋದೇ.
ಹಾ, ಮನೆಯಿಂದ.
ಹಾ ಹಾ. 1,10,000 ರೂಪಾಯಿ ಹೇಳ್ತಾರೆ ನೋಡ್ರಿ. ಇನ್ನ ಯಾರು ಮಾರ್ಕೆಟ್ ರೇಟ್ ಕೇಳಿಲ್ಲ ಅಣ್ಣ.
ಇಲ್ಲ, ಇವಾಗ ಬಂದು ಇವಾಗ.
ಈಗ ಅಷ್ಟ್ ನೋಡ್ರಿ, ಮಾರ್ಕೆಟ್ ಸ್ಟಾರ್ಟ್ ಆಗಿದೆ, ಈಗ ಬಂದಿರೋದಂತೆ. ಚೆನ್ನಾಗಿದಾವ ಹೋರಿ. ಅಣ್ಣ, ಏನ್ ರೇಟ್ ಹೇಳಿದ್ರಣ್ಣ ಜೊತೆ ಹೋರಿ?
ಹಸು.
ಆಕಳನಾ? ಹಾ, ಹಸು ಹಸು. ಹಾ, ಏನ್ ರೇಟ್ ಅಣ್ಣ?
ಏನು ಹೇಳಿಲ್ಲ.
ಇನ್ನೂ ಹೇಳಿಲ್ಲ. ಏನ್ ರೇಟ್ ಹೇಳ್ತೀರಾ?
ಯಜಮಾನ್ ಬರ್ಬೇಕು.
ಯಜಮಾನ್ರು ಬರ್ಬೇಕಾ? ಹಾ. ಅಣ್ಣ, ಏನ್ ರೇಟ್ ಅಣ್ಣ ಹೋರಿ ಜೊತೆ?
ಈಗ 80,000.
ಹಾ, 80,000 ರೂಪಾಯಿ ಹೇಳ್ತೀರಾ. ರೈತರ ಅಥವಾ ಮಾರಾಟ?
ರೈತ ರೈತ ರೈತ.
ರೈತರು. ಮಾರಾಟ ಮಾಡಾರೇನಲ್ಲ, ಮನೆಗೆ ಇದ್ದಾವ ಅಣ್ಣ?
ಹಾ.
ಮನೆಗೆ ಇದ್ದಾವ?
ಹ್ಞೂ ಹ್ಞೂ.
ಹಾ, ಮನೆಗೆ ಇದ್ದಾವ. ಅಲ್ಲಿ ಮಾಡಿದವಣ್ಣ? ಇನ್ನಿಲ್ಲ ಅಣ್ಣ.
ಹಾಂ, ಅಲ್ಲಿ ಮಾಡಿ ಹಾಗೆ.
ಎಷ್ಟಲ್ಲಾಗ್ಯದವಣ್ಣ?
ನಾಲ್ಕು ನಾಲ್ಕಲ್ಲಿ.
ನಾಲ್ಕು ನಾಲ್ಕಲ್ಲು. ನಾಲ್ಕು ನಾಲ್ಕಲ್ಲಾಗ್ಯದವ ಅಂತ ನೋಡ್ರಿ. ಎಷ್ಟಂದ್ರಣ್ಣ ಅಮೌಂಟು?
80,000.
80,000 ರೂಪಾಯಿ ಹೇಳ್ತಾರೆ ಜೊತೆ. 80,000 ರೂಪಾಯಿ ಹೇಳ್ತಾರೆ, ನಾಲ್ಕು ನಾಲ್ಕಲ್ಲ ಅಂತ.
80,000 ರೂಪಾಯಿ ಜೊತೆ ನೋಡ್ರಿ. ಓರಿ ಚೆನ್ನಾಗಿದಾವೆ. ಯಜಮಾನ್ರೆ, ಏನ್ ರೇಟ್ ಹೇಳಿದ್ರಿ ಓರಿ?
ಇದು 25,000 ಹೇಳ್ತಾವ್ರೆ.
25,000 ರೂಪಾಯಿ ಹೇಳ್ತೀರಾ? ರೈತರ ಮಾರಾಟ ಮಾಡಾರ?
ರೈತರಿಗೆ ಮಾರೋರು ಅವರು.
ಇವ್ರು ಮಾರಾರು, ಸಣ್ಣ ಸಂತೆಗೆ ಮಾರ್ತಾರೆ. ಎಲ್ಲ ಆಯ್ಕೆ ಮಾಡ್ಕೊಂಡ್ ಬರ್ತೀರಾ ಜಾಸ್ತಿ?
ಎಲ್ಲ ಹಳ್ಳಿಗಳ ಕಡೆ ಎಲ್ಲ ಹಿಡ್ಕೊಂಬರ್ತಾರ.
ಹಾ, ಹಳ್ಳಿ ಕಡೆ, ಹಳ್ಳಿಗಳ ಹೋಗಿ ಹಿಡ್ಕೊಂಡ್ ಬರ್ತಾರೆ.
ಇವಾಗ ಯಾವ ಇದಕ್ಕೆ ಕಳಿಸ್ತೀಯ ನೀನು?
ಇಲ್ಲ ಇಲ್ಲ, ಯೂಟ್ಯೂಬ್.
ಯೂಟ್ಯೂಬ್ ಕಳಿಸ್ತೀಯಾ?
ಹಾ, ಯೂಟ್ಯೂಬ್ ಚೆನ್ನಾಗಿ ನೋಡ್ರಿ.
ನಾವೆಲ್ಲ ಬಂದಿರ್ತೀರಾ?
ಹಾ, ನೀವೆಲ್ಲ ಬಂದಿರ್ತೀರಾ ನೋಡ್ರಿ. 28,000 ರೂಪಾಯಿ ಹೇಳ್ತಾರೆ. ಅಲ್ಲಿ ಮಾಡಿಲ್ಲ ಅಣ್ಣ, ಇನ್ನ ಅಲ್ಲಿ ಮಾಡಿಲ್ಲ. ಹಾ, 28,000 ರೂಪಾಯಿ ಹೇಳ್ತಾರೆ. ಏನ್ ರೇಟ್ ಹೇಳಿದ್ರಣ್ಣ ಓರಿ ಇದು?
ಅದು 28 ಹೇಳ್ತಾ ಇದ್ದಾರೆ.
28,000 ರೂಪಾಯಿ ಓರಿ ತಾನೇ?
ಓರಿ ಓರಿ.
ಹ್ಞೂ ರೀ, 28,000 ರೂಪಾಯಿ ಹೇಳ್ತಾರೆ. ಅಲ್ಲಿ ಮಾಡಿಲ್ಲ ಇನ್ನ.
ಇಲ್ಲ ಇಲ್ಲ.
ಹೊಲ್ಮನೆ ಕೆಲ್ಸಕ್ಕೆ ಬರುತ್ತಾ?
ಹಾಂ,
ನೀವು ಏನು ರೈತರ ಅಥವಾ ಮಾರಾಟ ಮಾಡೋರ?
ರೈತರು.
ರೈತರು ಮನೆಗಿರೋದ್ ತಂದಿದ್ದೀರಾ?
ಹಾಂ.
ನೋಡ್ರಿ, ರೈತರಂತೆ ಮನೆಗಿರೋದ್ ತಂದಿದ್ದಾರೆ. 28,000 ರೂಪಾಯಿ ಅಣ್ಣ, 28,000 ರೂಪಾಯಿ ಹೇಳ್ತಾರೆ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಜೊತೆ ಓರಿ?
85 ಹೇಳ್ತಾ ಇದ್ದೀವಿ.
85,000 ರೂಪಾಯಿ ಹೇಳ್ತಾರೆ ನೋಡ್ರಿ ಅಣ್ಣ ಓರಿ ಜೊತೆ. ಅಣ್ಣ ರೈತರ ಅಣ್ಣ ಮಾರಾಟ ಮಾಡಾರಣ್ಣ?
ಹೌದು ಹೌದು, ರೈಟ್.
ರೈತರು. ಹಾ ಹಾ, ರೈತರಂತ ನೋಡ್ರಿ. 85. ಅಣ್ಣ ಅಲ್ಲಿ ಮಾಡಿದಾವ ಅಣ್ಣ? ಅಲ್ಲಿ ಮಾಡಿದಾವ?
ಹಾಂ, ಆರಲ್ಲ.
ಆರ್ ಆರ್ ಅಲ್ಲು, ಆರ್ ಆರ್ ಅಲ್ಲ ಅಂತ ನೋಡ್ರಿ. ಚೆನ್ನಾಗಿದಾವ ಓರಿ. ಈ ಸೈಡ್ ಓರಿ ಬರ್ತಾವ, ಈ ಟೈಪ್ ಬರ್ತಾವ ಈ ಸೈಡ್ ಓರಿ. ಆರ್ ಆರ್ ಅಲ್ಲ. ಅಣ್ಣ ಏನ್ ರೇಟ್ ಹೇಳ್ತೀರ ಅಣ್ಣ ಜೊತೆ ಓರಿ? 52 52 ಅಂತ ನೋಡ್ರಿ ಜೊತೆ. ಚೆನ್ನಾಗಿದಾವ ಓರಿ. ಒಳ್ಳೆ ಹೈಟ್ ಇರೋ ಓರಿ ಬಂದಿದೆ, ಬಹಳ ಹೈಟ್ ಐತೆ ಓರಿ.
ಎಷ್ಟು ಹೇಳ್ದಣ?
ಏನ್ ರೇಟ್ ಹೇಳಿದ್ರಣ್ಣ?
60.
60,000 ರೂಪಾಯಿ ಸಿಂಗಲ್ ತಂದಿದ್ದಾರೆ. 60,000 ರೂಪಾಯಿ ಹೇಳ್ತಾರೆ ಓರಿ.
60,000 ರೂಪಾಯಿ. ಸ್ವಲ್ಪ ಹೋರಿಗಳು ಕಮ್ಮಿ ಅಂತ ಈ ಮಾರ್ಕೆಟಿಗೆ ಬರೋದು, ಹಸು ಮಾರ್ಕೆಟ್ ಜಾಸ್ತಿ ಅಂತ ಇಲ್ಲಿ. ಕುರಿನೂ ಜಾಸ್ತಿ ನಡೀತದೆ. ಅಣ್ಣ ರೈತರ ಅಣ್ಣ? ರೈತರ ಅಂತ ನೋಡಿ. ಏನ್ ಮಾರಾಟ ಮಾಡ್ತೀರಣ್ಣ? ಮಾರ್ಕೆಟಿಗೂ ಮಾರಾಟ ಮಾಡ್ತೀರಾ?
ಮಾರ್ಬಿಟ್ರೆ ಮತ್ತೆ ತೆಗಿತೀವಿ ನಾವು, ಮಾರ್ಬಿಟ್ಟು ಮತ್ತೆ ತೆಗಿತೀವಿ.
ಮಾಲ್ ಬಿಟ್ಟು ಮತ್ತೆ ಮಾಲ್ ತೆಗಿತೀರಾ?
ಒಳ್ಳೆ ಒಳ್ಳೆ
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ ಅಣ್ಣ?
ನಾವು ಆಮೇಲೆ
ಜಾತ್ರೆಗೆಲ್ಲ ಹೋಗ್ತೀರಾ? ತಂದ್ರೆ ಹಳ್ಳಿ ಕಡೆ ತರ್ತೀರಣ್ಣ?
ಜಾತ್ರೆ ತಗೊಂತೀವಿ.
ಜಾತ್ರೆಗೆ ಮತ್ತೆ ಹಳ್ಳಿ ಕಡೆ ಟೌನ್ಗಳಲ್ಲಿ ತರ್ತೀರಾ? ಚೆನ್ನಾಗಿದೆ ಹೋರಿ, ಚೆನ್ನಾಗಿದೆ ಅಣ್ಣ. ಸಪ್ಲಮ್ಮ ಜಾತ್ರೆ
ಒಂದೇ
ಎಷ್ಟನೇ ತಾರೀಕಿಂದ?
ಒಂದೇ
ಒಂದನೇ ತಾರೀಕಿಂದ. ಒಂದನೇ ತಾರೀಕಿಂದ ನಡೀತತೆ. ಒಂದನೇ ತಾರೀಕಿಂದ ಸಪ್ಲಮ್ಮ ಜಾತ್ರೆ ನಡೀತದೆ ನೋಡ್ರಿ. ಹೋರಿಗಳು ಬಾಳ ಬರ್ತಾವಂತೆ ಅಣ್ಣ. ಹೋರಿ ನಿಮ್ದ ಅಣ್ಣ?
ಯಾರೋ
ಬೇರೆಯವ್ರದ? ಏನ್ ರೇಟ್ ಹೇಳ್ತಾರ ಅಣ್ಣ ಹೋರಿ?
ಗೊತ್ತಿಲ್ಲ
ಏನ್ ರೈತರ ಏನಣ್ಣ ಅವರು? ರೈತರದ ಇದು?
ಹೌದು.
ರೈತರದಂತ ನೋಡ್ರಿ. ಪಾರ್ಟಿ ಇಲ್ಲ, ಎಲ್ಲ ಹೋಗಿದಾರೆ. ಇಲ್ಲೊಂದು ಹೋರಿ ಯಾರೋ ತಗೊಂಡ್ ಕಟ್ಟಾಕೊಂಡಿದಾರೆ ವ್ಯಾಪಾರ ಮಾಡ್ಕೊಂಡು. ಪಾರ್ಟಿ ಇಲ್ಲ, ಎಲ್ಲ ಹೋಗಿದಾರೆ. ಕೇಳೋಣ ಅಂದ್ರೆ ನೋಡೋಣ, ಬಂದ್ರೆ ಕೇಳ್ತೀನಿ. ಚೆನ್ನಾಗಿದೆ ಹೋರಿ ಅಣ್ಣ. ಗಿರಸುನಾ? ಗಿರಸು. ಎಷ್ಟು ಲೀಟ್ರ್ ಹಾಲು ಕೊಡುತ್ತಣ್ಣ? 4 ಲೀಟ್ರ್ ಹಾಲು. ಏನ್ ರೇಟ್ ಹೇಳ್ತೀರಣ್ಣ? 30,000 ರೂಪಾಯಿ ಹೇಳ್ತೀರಾ. YouTube Chandravalli express. ಅಣ್ಣ ಏನ್ ರೇಟ್ ಅಣ್ಣ?
47,000 ಹೇಳಿ.
47,000 ರೂಪಾಯಿ. HF ಅಣ್ಣ?
ಹಾಂ,
HF 47,000 ರೂಪಾಯಿ ಹೇಳ್ತಾರೆ. ಎಷ್ಟು ಲೀಟ್ರ್ ಹಾಲು ಕೊಡುತ್ತಣ್ಣ?
ಎರಡು ಟೈಮ್ 13 ಲೀಟರ್ ಅಲ್ಲಿ.
ಎರಡು ಟೈಮಿಗೆ 13 ಲೀಟ್ರ್ ಹಾಲು. ಹಸು ಮಾತ್ರ ಊರಿಗಿನ ಈ ಸಂತೆಲಿ ಹಸುನೇ ಜಾಸ್ತಿ ಅಣ್ಣ. ಏನ್ ರೇಟ್ ಹೇಳಿದ್ರಣ್ಣ ಹಸು?
40,000.
40,000 ರೂಪಾಯಿ. HF ಅಣ್ಣ? HF ಅಥವಾ ಸಿಂಧಿ ಅಣ್ಣ? HF 40,000 ರೂಪಾಯಿ ಹೇಳ್ತಾರೆ. ಎಷ್ಟು ಲೀಟ್ರ್ ಹಾಲು ಬರುತ್ತೆ ಅಣ್ಣ?
5-5 ಬಿಟ್ಟೈತಿ.
5-5 ಬರುತ್ತೆ.
ಸರ್, HF ಅಥವಾ ನಾಟಿ ಹಸು ಸರ್? HF Jersey. ಏನ್ ರೇಟ್ ಹೇಳ್ತೀರಾ?
26 7.5.
27.5 ಹೇಳ್ತಾ ನೋಡ್ರಿ ಜೆರ್ಸಿ. 27.5 ಜೆರ್ಸಿ. ಯಾವ ತಳಿ ಅಣ್ಣ ಇದು? ಮೋಟಾ.
ಗೇಣಿ ಗೇಣಿ ಗೇಣಿ.
ಗೇಣಿ. ಹಾ ಹಾ. ಏನು ಇದ್ರ ಓರಿನ ಆಕಳನ ಇದು? ಆಕಳ. ಹಾಲು ಎಷ್ಟು ಕೊಡುತ್ತಣ್ಣ? ಒಂದ್ 2-2.5 ಲೀಟರ್ ಅಷ್ಟೇ. ಹೆಸ್ರೇನಂದ್ರ ಅಣ್ಣ?
ಸಿರಿ.
ಸಿರಿ. ಹಾ. 35,000 ರೂಪಾಯಿ ಹೇಳ್ತೀರಾ?